ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವರ್ಮ ಗೌರಿ ಹಬ್ಬಕ್ಕೆ ಶಾಪಿಂಗ್ ಮಾಡೋಣ ಅಂತೇಳಿ ಹೊರಟಿದ್ವಿ. ನಾನು, ಶ್ರುತಿ ಮತ್ತು ಶ್ರುತಿ ಅವ್ರ ಅಜ್ಜಿ ಮೂರು ಜನನೂ ಹೋಗ್ತಾ ಇರೋದ್ರಿಂದ ಆಟೋದಲ್ಲೇ ಹೋಗೋಣ ಅಂತೇಳಿ ಆಟೋನ ಬುಕ್ ಮಾಡಿದರು ಶ್ರುತಿ. ನಾನು ಶ್ರುತಿ ಆಗಿದ್ದರೆ ಬೈಕಲ್ಲೇ ಹೋಗ್ಬಿಡ್ತಾ ಇದ್ವಿ, ಅಜ್ಜಿನೂ ಬರ್ತಿದ್ರಲ್ವ, ಹಾಗಾಗಿ ಆಟೋದಲ್ಲೇ ಹೋಗೋಣ ಅಂತೇಳಿ ಆಟೋದಲ್ಲಿ ಹೊರಟಿದ್ವಿ. ಇವಾಗ ಅವರು ಕೂಡ ಹೊರ್ಮ ಗೌರಿ ಹಬ್ಬಕ್ಕೆ ಸೀರೆ ಎಲ್ಲ ತೊಗೋಬೇಕಿತ್ತಂತೆ. ನಾನು ಶ್ರಾವಣಿಗೆ ಮತ್ತು ನನಗೊಂದು ಸಿಂಪಲಾಗಿರೋದೊಂದು ತೊಗೊಳ್ಳೋಣ ಅಂತೇಳಿ ಹೊರಟಿದ್ದೀನಿ. ಹಾಗೆ ಆಟೋದಲ್ಲಿ ಹೋಗಬೇಕಾದ್ರೆ ನಮ್ಮ ಮೈಸೂರಲ್ಲಿ ಈ ಪಾರಿವಾಳದ್ದೇ ಒಂದು ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ನೀವು ಈ ರೋಡಲ್ಲಿ ಏನಾದರೂ ಬೆಳಗಿನ ಜಾವ ಆರು ಗಂಟೆ ಏಳು ಗಂಟೆಗೆ ಬಂದರೆ ಬರೀ ಫೋಟೋಶೂಟೇ ನಡೆಯುತ್ತಿರುತ್ತೆ ಆ ರೋಡಲ್ಲಿ. ಹಾಗೆ ನಾವು ಆನಂದ್ ಬ್ರದರ್ಸ್ಗೆ ಬಂದಿದ್ವಿ. ಯಪ್ಪ, ಜನ ನೋಡಿದ್ರಂತೂ ಸಿಕ್ಕಾಪಟ್ಟೆ ಜನ. ನಾವು ಹೋದಾಗ ಹನ್ನೊಂದು ಗಂಟೆ ಅಷ್ಟೇ. ಕೆಲವರು ಫೋನ್ ಮಾಡಿ ಅವರ ರಿಲೇಟಿವ್ಸ್ಗೋ ಮನೇಲಿರೋರ್ಗೋ ಯಾವ ಥರ ಬೇಕು ಅಂತ ಫೋಟೋ ಕಳಿಸೋರು ಒಂದು ಕಡೆ ಆದರೆ, ಅದೆಲ್ಲ ಇದು ಇದೆಲ್ಲ ಅದು ಅಂತ ಎಷ್ಟು ಜನ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಹಂಗೋ ಹಿಂಗೋ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ನಾವು ಇಲ್ಲಿ ಊಟಕ್ಕೆ ಅಂತೇಳಿ ಬಂದಿದ್ದೀವಿ. ಈ ಹೋಟೆಲ್ದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ ಅಲ್ಲಿ ಕೊಡುವಂಥ ಪ್ರೈಸ್ಗೆ ಊಟ. ಅದಕ್ಕೆ ನಾನು ಇಲ್ಲಿ ನೇಮ್ ಏನು ತೋರ್ಸೋಕ್ಕೆ ಹೋಗಲಿಲ್ಲ. ಬಾಳೆ ಎಲೆ ಊಟ ತಿನ್ನೋಣ, ಫುಲ್ ಮೀನ್ಸು ಅನ್ಲಿಮಿಟೆಡ್ ಇರುತ್ತಲ್ಲ ಆ ಥರದ್ದೇ ಅಂತೇಳಿ ಹೋಗಿದ್ವಿ. ಒಂದಿಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡಿರ್ತಾರೆ. ವರ್ತ್ ಅಂತ ಅನ್ನಿಸ್ಲಿಲ್ಲ, ನನಗೂ ಅನ್ನಿಸ್ಲಿಲ್ಲ, ಪಾಪ ಶ್ರುತಿಗೂ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಇಲ್ಲಿ ಹೋಟೆಲ್ ಹೆಸರು ರಿವೀಲ್ ಮಾಡೋದಕ್ಕೆ ಹೋಗಲ್ಲ. ಹಾಗೆ ಖಾನ್ ದೋಸೆ, ಇದಕ್ಕೆ ಹಸಿ ಬಟಾಣಿ ಕೂಡ ಹಾಕಿದ್ರು. ದೋಸೆ ಎಲ್ಲ ಇದು ಬಂದು ರೊಟ್ಟಿ, ಹಾಗೆ ಒಂದಷ್ಟು ಸ್ಯಾಲಡು ಮತ್ತು ಅನ್ಲಿಮಿಟೆಡ್, ಇದು ಎಷ್ಟು ಬೇಕಾದ್ರೂ ನಾವು ಪದೇ ಪದೇ ಹಾಕಿಸ್ಕೊಂಡು ತಿನ್ಬೋದಿತ್ತು. ಎಷ್ಟು ಅಂತ ತಿನ್ನೋಕ್ಕಾಗುತ್ತೆ. ಬಟ್ ಏನು ನನಗೆ ಅಲ್ಲಿ ಏನು ಪ್ರೈಸ್ನ ಇಟ್ಟಿದ್ರು ಅದಕ್ಕೆ ವರ್ತ್ ಅನ್ನತ್ತಾ ಅನ್ನಿಸ್ಲಿಲ್ಲ. ಹಾಗೆ ಮನೆಗೆ ಬಂದು ತಂದಿರೋ ಬಟ್ಟೆನೆಲ್ಲ ನೋಡ್ತಾ ಇದ್ದೀವಿ. ನೋಡಿ, ಶ್ರಾವಣಿಗೆ ಅಂತೇಳಿ ನಾನು ಈ ಥರದ್ದು ಫ್ರಾಕ್ ತೊಗೊಬಂದಿದ್ದೀನಿ. ಸುಮಾರು ಈ ಥರದಲ್ಲಿ ಕಲ ಕಲರ್ ಇತ್ತು, ಇದೊಂದು ಇರಲಿ ಅಂತೇಳಿ ತೊಗೊಬಂದೆ. ಅವಳು ನೋಡಬೇಕು ಅವಳಿಗೆ ಹೇಗೆ ಅನ್ನಿಸುತ್ತೆ ಅಂತ. ಹೋದ್ಮೇಲೆ ಮ ಸ್ಕೂಲ್ಗೆ ಹೋಗಿದ್ದಾಳಲ್ಲ, ಬಂದಮೇಲೆ ತೋರಿಸ್ಬಿಟ್ಟು ನೋಡೋಣ. ಹೇಳು ಬೇಕು ಅಂದರೆ ಇಟ್ಕೊತೀನಿ, ಬೇಡ ಅಂದರೆ ಎಕ್ಸ್ಚೇಂಜ್ ಮಾಡೋಣ ಅಂತಲೇ ತೊಗೊಬಂದಿದ್ದೀನಿ. ಸ್ವಲ್ಪ ಶ್ರಾವಣಿಗೆ ಬಟ್ಟೆ ಒಪ್ಸೋದು ಕಷ್ಟ, ಹಾಗಾಗಿ ಯಾಕಂದರೆ ಅಲ್ಲಿ ಚುಚ್ಚುತ್ತೆ ಇಲ್ಲಿ ಚುಚ್ಚುತ್ತೆ ಅಂತಾಳೆ. ಹಾಗೆ ಅಜ್ಜಿ ನೋಡಿ, ಇದು ಕ್ರೇಪ್ ಮೈಸೂರು ಸಿಲ್ಕ್ ಅಂತಾರಲ್ಲ ಆ ಥರದ್ದು ತೊಗೊಂಡಿದ್ದಾರೆ. ಅಂದರೆ ಇದು ತೌಸಂಡ್ ಒಳಗಡೆನೆ. ಹಾಗಾಗಿ ಇದು ಕೂಡ ಅಷ್ಟೇ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ನಿಮಗೆ ಒರಿಜಿನಲ್ ಎಲ್ಲ ಬಂದು ಇದು ಮೂವತ್ತಾರು ಮೂವತ್ತೇಳು ಸಾವಿರ ಇರುತ್ತೆ.
ಅಂದರೆ K S I C Mysuru K S I ಸಿದು ಅಷ್ಟಿರುತ್ತೆ. ಇದು ಡೂಪ್ಲಿಕೇಟ್ ಆಗಿರೋದ್ರಿಂದ ಒಂದು ಸಾವಿರದ ಒಳಗಡೆ ಇದೆ. ಇದು ಮೂರು ರೇಂಜಲ್ಲಿ ಬರುತ್ತೆ ಮೈಸೂರು ಸಿಲ್ಕ್ಗಳು ಅಷ್ಟೇ. ಒರ್ಜಿನಲ್ಲು, ಪ್ಯೂರ್ ಒರ್ಜಿನ ಕ್ರೇಪು, ಅದರಲ್ಲೂ ಇನ್ನೊಂದು ಕ್ರೇಪ್ ಕೂಡ ಬರುತ್ತೆ. ಹಾಗೆ ಶ್ರುತಿ ಇದು ಡ್ರೆಸ್ ತೊಗೊಂಡ್ರು, ತುಂಬ ಚೆನ್ನಾಗಿದೆ ಡ್ರೆಸ್ ಅಂತೂ. ಹಾಗೆ ದಕ್ಕುಗೂ ಅಷ್ಟೇ ಕೋಟು ಮತ್ತು ಪ್ಯಾಂಟ್ ಇರುವಂಥದ್ದು ತೊಗೊಂಡ್ರು, ದಕ್ಕುಗೂ ತುಂಬ ಚೆನ್ನಾಗಿರೋ ಸಿಕ್ತು. ಹಾಗೆ ಶ್ರುತಿಗೂ ಅಷ್ಟೇ, ಇದು ಟೊಮೊಟೊ ರೆಡ್ ಅಂತೀವಲ್ಲ ಆ ಥರ ಇದೆ. ಕ್ವಾಲಿಟಿ ವೈಸು ಕೂಡ ತುಂಬ ಚೆನ್ನಾಗಿದೆ. ರಾಯಲ್ ರಾಸ್ ಸಿಲ್ಕ್ ಅಂತ ಹೇಳ್ತೀವಲ್ಲ ಆ ಥರ ಇದೆ ಇದು. ಪ್ಯಾಂಟು ಮತ್ತು ವೇಲು ಕೂಡ ತುಂಬ ಚೆನ್ನಾಗಿದೆ. ತ್ರೀ ಪೀಸ್ ಸೆಟ್ಟು ಇದಕ್ಕೆ ಬಂದು thousand three hundred four hundred ಏನೋ ಕಟ್ವಿ. ಹಾಗೆ ಶ್ರುತಿ ಹಿಡ್ದಿದ್ರಲ್ಲ ಅದು ಒಂದು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ, ಅದು ಒಂದು ತೊಗೊಂಡ್ರು ಅಜ್ಜಿ. ಎರಡು ಬೇಕು ಅವ್ರು ಯಾರೋ ಬೇರೆಯವ್ರಿಗೆ ಉಡ್ಸೋರಿಗೆ ಅಂತೇಳಿ ಅಜ್ಜಿಗೆ ತೊಗೊಂಡಿದ್ದು ಇದು. ತುಂಬ ಚೆನ್ನಾಗಿತ್ತು ಸೀರೆ. ಯಪ್ಪ, ಅಲ್ಲಿ ಜನ ನೋಡಿದ್ರೆ ಫಸ್ಟ್ ಯಾವುದಾದ್ರೂ ಒಂದು ತೊಗೊಂಡು ಹೋಗ್ಬಿಡೋಣ ಅಂತಲೇ ಅನಿಸುತ್ತೆ, ಅಷ್ಟು ಜನ ಇದ್ರು ಅಂತಲೇ ಹೇಳ್ಬೋದು. ಹಾಗೆ ನಾನೊಂದು ಸಿಂಪಲಾಗಿರೋದೊಂದು ಡ್ರೆಸ್ ತೊಗೊಂಡೆ. ನಾನು ಆಲ್ರೆಡಿ ಬುಕ್ ಮಾಡಿದ್ದೆ ಎರಡು ಜೊತೆನ, ಅದು ಕೂಡ ಬಂದಿತ್ತು. ಇದೊಂದು ಇರಲಿ, ಪ್ಯಾಟ್ರನಲ್ಲಿ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ಇದೊಂದು ಇರಲಿ ಅಂತೇಳಿ ತೊಗೊಂಡೆ. ಹಾಗೆ ಶು ಶ್ರಾವಣಿಂದು ಫ್ರಾಕು ನನಗೆ, ಅಜ್ಜಿಗೆ, ಶ್ರುತಿಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ, ಹಾಕೋಬೋದು ತುಂಬ ದಿನ ಅಂತೇಳಿ. ಬಟ್ ಅವಳಿಗೆ ಇಷ್ಟ ಆಗಲಿಲ್ಲ ಲಾಸ್ಟಿಗೆ. ನೋಡ್ ತೋರಿಸ್ತೀನಿ ಅವಳಿಗೆ ಯಾವ ಥರ ರಿಯಾಕ್ಟ್ ಮಾಡಿದ್ಲು ಅಂತೇಳಿ. ಹಾಗೆ ಶ್ರಾವಣಿನ ಕರ್ಕೊಬರೋಣ ಸ್ಕೂಲಿಂದ ಅಂತ ಹೋಗಿದ್ದೆ. ಮೊನ್ನೆ ನಾನು ಸೀರೆ ಹಾಕಿದ್ನಲ್ಲ, ಅದು ಡ್ಯಾನ್ಸ್ ಮಾಡಿದ್ಲಲ್ಲ, ಅದಕ್ಕೆ ಫಸ್ಟ್ ಪ್ರೈಸ್ ಬಂದಿತ್ತು. ಮತ್ತು ಇನ್ನೊಂದು ಜಿಮ್ನಾಸ್ಟಿಕ್ ಅಂತೇಳಿ ಮಾಡಿದ್ಲಂತೆ, ಅದಕ್ಕೂ ಕೂಡ ಫಸ್ಟ್ ಪ್ರೈಸ್ ಬಂದಿತ್ತು. ಅದನ್ನು ತೋರಿಸ್ಕೊಂಡು ಬಂದ್ಲು. ಅವಳಿಗೆ ಖುಷಿ ಎಲ್ಲರಿಗೂ ತೋರಿಸ್ಬೇಕು ಅಂತ. ಹಾಗಾಗಿ ಪಕ್ಕದ ಮನೆ ದಕ್ಕು ಮತ್ತು ಶ್ರುತಿ ಅವ್ರನ್ನೆಲ್ಲ ಕರೆದು ತೋರಿಸ್ತಿದ್ದಾಳೆ. ಹಾಗೆ ನಾನು ಜಡೆ ಹಾಕಿ ಕಳಿಸಿದ್ದೆ. ಅಲ್ಲಿ ಹೋದ್ಮೇಲೆ ಫುಲ್ ಹೇರ್ ಸ್ಟೈಲ್ನೆಲ್ಲ ಚೇಂಜ್ ಮಾಡಿಕೊಂಡು, ಇವಳ್ದು ಹೇರ್ ಸ್ಟೈಲ್ ಅಂದರೆ ತುಂಬ ಸಿಕ್ಕಾಗ್ಬಿಡುತ್ತೆ, ಸಿಕ್ಕು ಬಿಡಿಸೋಷ್ಟರಲ್ಲೇ ಅವಳಿಗೆ ಅಳುನೇ ಬಂದ್ಬಿಡುತ್ತೆ. ಅದಕ್ಕೆ ನಾನು ಯಾವಾಗಲೂ ಅವಳಿಗೆ ಜಡೆ ಹಾಕೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಅವಳಿಗೆ ಫ್ಯಾಷನ್ನಾಗಿ ಇರಬೇಕು ಅಂತ ತುಂಬ ಆಸೆ ಇತ್ತೀಚೆಗೆ, ಹಿಂಗೆ ಹೇರ್ ಸ್ಟೈಲೆಲ್ಲ ಬಿಟ್ಕೊಂಡಿರಬೇಕು ಅಂತ. ಹಾಗಾಗಿ ಪಕ್ಕದ ಮನೆಯವ್ರಿಗೂ ಕೂಡ ತೋರಿಸ್ತಾ ಇದ್ಲು ನನಗೆ ಏನು ಪ್ರೈಸ್ ಬಂದಿದೆ ಅಂತೇಳಿ. ಅದು ಭರತನಾಟ್ಯ ಬಂದು ಗ್ರೂಪ್ ಡ್ಯಾನ್ಸ್ ಇತ್ತು, ಇದು ಜಿಮ್ನಾಸ್ಟಿಕ್ಕು ಒಬ್ಬಳೇ ಮಾಡಿದ್ಲಂತೆ. ಅದಕ್ಕೆ ಅವ್ರನ್ನೂ ಫಸ್ಟ್ ಪ್ರೈಸು, ಅದಕ್ಕೂ ಫಸ್ಟ್ ಪ್ರೈಸ್ ಬಂದಿತ್ತು. ನನಗೊಂದು ಕೂಡ ತುಂಬಾ ಖುಷಿ ಆಯಿತು. ಏನೋ ಮಕ್ಕಳು, ಯಾರೇ ಮಕ್ಕಳಾದ್ರೂ ಒಂದು ಮೆಡಲ್ ತಂದ್ರೂ ತಂದೆ ತಾಯಿ ಖುಷಿ ಆಗೇ ಆಗುತ್ತಲ್ವ, ಹಾಗೆ ನನಗೂ ಕೂಡ ಖುಷಿ ಆಯಿತು. ನೋಡಿ ಅವಳಿಗೆ ಡ್ರೆಸ್ ತಂದಿರೋದನ್ನ ಇವಾಗ ಹೇಳ್ತಾ ಇದ್ದೀನಿ. ಖುಷಿಯಿಂದ ಬಂದ್ಲು, ಬಟ್ ನೋಡಿದ ತಕ್ಷಣ ಫುಲ್ ಮೂಡ್ ಔಟು. ತೆಗಿಚಿನ ನಿನಗೆ ಚೆನ್ನಾಗೈತೆ ಕಣ, ರೆಡ್ ಕಲರ್ ಫ್ರಾಕ್ ಇದೆಯಲ್ಲ ಅದೇ ಥರ ಐತೆ ಕಣ, ಚೆನ್ನಾಗಿಲ್ವಾ? ಅದು ಪರ್ಸ್ ನನಗೆ ನೀನು ಬರ್ಡೇಗೆ ನಿನ್ನೆ ಕರ್ಕೊಂಡೋಗಿ ತಗೊಬರೋದು, ಇದು ಗೌರಿ ಹಬ್ಬಕ್ಕೆ ಅಂತ ನಾನೇ ತಂದಿರೋದು. ಯಾಕೆ ಶ್ರವಣ್ಯ ನೀನು ತಗೊಳ್ಳೋದು ನೋಡಿದ್ದೀನಲ್ಲ, ಬರ್ಡೇಲಿ ತಗೊಂಡಿದ್ದು ಎರಡು ಸತಿ ನೀನು ಹಾಕ್ಬಿಟ್ಟು ಅಲ್ಲೇ ಮಡಗಿದೀಯಾ. ಈಗ ನಾನು ತಗೊಂಡಿರೋದು ಇದನ್ನ ನೋಡು, ಹಾಕು, ಓಪನ್ ಮಾಡು ಸರಿಯಾಗಿ, ಹಿಂದಕ್ಕೆ ಹೋಗು.
ನೋಡಿದ್ರಲ್ಲ, ಅವಳಿಗೆ ಫ್ರಾಕ್ ಅಷ್ಟು ಇಷ್ಟ ಆಗಲಿಲ್ಲ. ನನ್ನ ಬಲವಂತಕ್ಕೆ ಅಮ್ಮ ನಾನು ಇಟ್ಕೊತೀನಿ ಬಿಡು, ಬಿಟ್ಟು ಇಟ್ಕೊತೀನಿ ಅಂತೇಳಿ ಅವಳು ಅವ್ನು ಗೊತ್ತಾಗುತ್ತಲ್ವ ಮಕ್ಕು ಮುಖದಲ್ಲಿ. ಹಾಗಾಗಿ ನಾನು ನೆಕ್ಸ್ಟ್ ಡೇಗೆ ಹೋಗಿ ನಾನು ಎಕ್ಸ್ಚೇಂಜ್ ಮಾಡ್ಕೊಬಂದೆ. ಅದನ್ನ ನಾನು ಹಬ್ಬದಲ್ಲಿ ಹಾಕ್ತೀನಿ, ಆವಾಗ ತೋರಿಸ್ತೀನಿ. ಅವಳಿಗೆ ಒಂಚೂರು ಇಷ್ಟ ಆಗಲೇ ಇಲ್ಲ. ಅಂದರೆ ಅವಳಿಗೆ ಈ ಶೋಲ್ಡ್ರ್ ಹತ್ರ ಬಂದಿರೋದು ನನಗೆ ಚುಚ್ಚುತ್ತೆ ಚುಚ್ಚುತ್ತೆ, ಅದೇನು ಅಷ್ಟು ಸಾಫ್ಟಾಗಿತ್ತು, ಆದರೂ ಚುಚ್ಚುತ್ತೆ ಅಂತಲೇ ಹಠ ಮಾಡ್ತಾಯಿದ್ಲು. ಇನ್ನೇನು ಮಾಡೋಕ್ಕಾಗಲ್ಲ, ಹಬ್ಬದ ದಿವಸ ಎಲ್ಲ ಮುಖ ಊದ್ಕೊಂಡು ಹಾಕೊಂತಾಳೆ ಅಂತೇಳಿ ನಾನೇ ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದಿದ್ದುಂಟು. ಅವಳನ್ನೇ ಕರ್ಕೊಂಡೋಗಿದ್ದೆ. ಆಮೇಲೆ ಇನ್ನು ಗೌರಿ ಹಬ್ಬಕ್ಕೆ ಅಂತೇನೇ ಡೀಪ್ ಕ್ಲೀನಿಂಗ್ ಇಲ್ಲ, ಸಿಂಪಲಾಗೆ ಮಾಡ್ಕೊತೀವಿ, ನಾವೇನು ಜಾಸ್ತಿ ಹಬ್ಬ ಮಾಡೋದಿಲ್ಲ. ಹಾಗೆ ನಾನು ಯಾವುದೇ ಊರಿಗೂ ಕೂಡ ಹೋಗಲ್ಲ ಗೌರಿ ಹಬ್ಬಕ್ಕೆ, ಇಲ್ಲೇ ಇರ್ತೀನಿ. ಅಂದರೆ ಈಗ ಲಾಂಗ್ ಲೀವ್ ಸಿಕ್ತಂಗಾಯಿತು ಶ್ರಾವಣಿಗೆ ತ್ರೀ ಡೇಸು. ಹಾಗಾಗಿ ಶೂಸ್ ಎಲ್ಲ ಇತ್ತು ಮತ್ತು ಸ್ಲಿಪ್ಪರ್ಸ್ ಎಲ್ಲ ತೊಳಿಬೇಕಿತ್ತು. ಹಾಗಾಗಿ ಟೆರೆಸ್ ಮೇಲೆ ಬಂದು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಕ್ಲೀನ್ ಮಾಡಬೇಕಿತ್ತು, ಎಲ್ಲ ಮಣ್ಣು ಗಲೀಜಾಗ್ಬಿಟ್ಟಿತ್ತು. ಮತ್ತು ಕೆಲವೊಂದು ಶ್ರಾವಣಿಗೆ ಚಿಕ್ಕದಾಯ್ತಿತ್ತು, ಅದನ್ನೆಲ್ಲ ಕೊಟ್ಬಿಡೋಣ ಅಂತೇಳ್ಬಿಟ್ಟು ಏನು ಹಾಕಿರೋದೇ ಒಂದು ಆರು ಏಳು ಸಲ ಹಾಕಿರ್ತಾಳೆ ಅವಳು, ಬೆಳವಣಿಗೆ ಸ್ವಲ್ಪ ಜಾಸ್ತಿ ಇದ್ದಾಳಲ್ವ, ಬೇಗ ಬೆಳೆದ್ಬಿಡ್ತಾಳೆ ಅಂತೇಳಿ ಸ್ಲಿಪ್ಪರ್ ಒಂದು ಕಿತ್ತೋಗಿರಲಿಲ್ಲ. ಹಾಗಾಗಿ ಎಲ್ಲ ತೊಳೆದು ಇಟ್ಟಿದ್ದೀನಿ. ಹಾಗೆ ನಮ್ಮ ಶೂಸು, ರಾಘು ಶೂಸು ಎಲ್ಲ ತೊಳೆದಿಟ್ಟು ನಿನ್ನು ಆವತ್ತಿನ ದಿನ ಯಾವುದೇ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಗೌರಿ ಹಬ್ಬದ ದಿನದ ವೀಡಿಯೋ. ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಮಾಡಿ ಪೂಜೆನೂ ಕೂಡ ಮುಗಿಸಿದ್ದೀನಿ. ರಾಘು ನನಗೆ ಸ್ವಲ್ಪ mandya ದಲ್ಲಿ ಕೆಲಸ ಇದೆ ಅಂತ ಹೇಳಿದ್ರು, ಹಾಗಾಗಿ ನಾವು ಕೂಡ ಬರ್ತೀವಿ, ಮಧುರ ಹತ್ರ ಇರೋ ಗೌಡಗೆರೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ವಿ. ತುಂಬ ದಿನದಿಂದ ಅನ್ಕೊತಾ ಇದ್ವಿ ಗೌಡಗೆರೆ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ. ಇವತ್ತೇನು ಕೆಲಸ ಏನು ಕೆಲಸ ಇರಲಿಲ್ಲ ಅಲ್ವಾ, ಹಾಗಾಗಿ ಅವ್ರ ಜೊತೆ ಹೋಗಿ ಬರೋಣ ಅಂತೇಳಿ ಪೂಜೆ ಮಾಡಿಬಿಟ್ಟು ಹೊರಟಿದ್ದೀವಿ. ಇದು ನನಗೆ ನಮ್ಮ ತಂದೆ ಮನೆಗೆ ಹತ್ರ. ನಾನು ಎಷ್ಟೊಂದು ಸಲ ಮದ್ದೂರ್ಗೆ ಹೋಗಿದ್ದೀನಿ, ಅದೇ ರೋಡಲ್ಲಿ ಹೋಗಿದ್ದೀನಿ, ಆದರೂ ಒಂದು ಸಲನೂ ಹೋಗೋಕ್ಕಾಗಲಿಲ್ಲ. ಇವತ್ತು ಯೋಗ ಕೂಡಿದೆ ಅಂತಲೇ ಹೇಳ್ಬೋದು. ಹೋಗ್ತಿದ್ದಂಗೆ ಚಾಮುಂಡಿ ಬೆಟ್ಟದಲ್ಲಿ ವ್ಯೂ ಅಂತೂ ಸುಮ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಿಮ ಮತ್ತು ಮಂಜು ಎಲ್ಲ ಒಟ್ಟೊಟ್ಟಿಗೆ ಇದ್ದಂಗಿತ್ತು. ಹಾಗಾಗಿ ಅದನ್ನೆಲ್ಲ ನೋಡಿಕೊಂಡು ಈಗ ಹೊರಟಿದ್ದೀವಿ ನಾವು. ನಾವು ಮೈಸೂರಿಂದ ಹೊರಟಿರೋದ್ರಿಂದ ಮದ್ದೂರು ರೂಟಲ್ಲಿ ಹೋಗ್ತಿದ್ದೀವಿ. ನೀವು ಚನ್ನಪ ಬೆಂಗಳೂರಿಂದ ಬರೋರು ಚನ್ನಪಟ್ಟಣದ ರೂಟಲ್ಲೂ ಕೂಡ ಬರ್ಬೋದಂತೆ. ಮದ್ದೂರಿಂದ ಬಸ್ಸಲ್ಲಿ ಬರೋರಿಗೆ ಮದ್ದೂರಿಂದ ಡೈರೆಕ್ಟ್ ಬಸ್ಗಳನ್ನ ಬಿಟ್ಟಿದ್ದಾರೆ ಇವಾಗ. ನೋಡಿ, ಬಸ್ ಆಲ್ರೆಡಿ ಒಂದು ಟ್ರಿಪ್ ಹೋಗಿದ್ದು ಹೋಗ್ತಿದೆ, ಇನ್ನು ಬೇರೆ ಎಲ್ಲೂ ಹೋಗೋದಿಲ್ವಂತೆ. ಮದ್ದೂರು ಟು ಮತ್ತು ದೇವಸ್ಥಾನ ಅಲ್ಲಿಗೇನು ಕೂಡ ಹೋಗುತ್ತೆ. ನೀವು ಮೈಸೂರಿಂದನೂ ಕೂಡ ಡೈರೆಕ್ಟ್ ಬಸ್ ಇದೆ, ಅಂದರೆ ದೇವಸ್ಥಾನಕ್ಕಿಲ್ಲ, ಅಲ್ಲೊಂದು ಊರಿದೆ, ಆ ಊರು ತನಕನೂ ಒಂದು ಬಸ್ ಇದೆ, ಅಲ್ಲಿಗೆ ಹೋಗಿ ಅಲ್ಲಿಂದ ನೀವು ಆಟೋದಲ್ಲಿ ಹೋಗ್ಬೋದು. ನೀ ಬೆಂಗಳೂರಿಂದ ಬರೋರಾದರೆ ಚನ್ನಪಟ್ಟಣದಲ್ಲಿ ಇಳಿದ್ಬಿಟ್ಟು ಬರಬೇಕಂತೆ. ನನಗೆ ಬೆಂಗಳೂರು ರೂಟ್ ಅಷ್ಟು ಗೊತ್ತಿಲ್ಲ, ಈ ಕಡೆ ರೂಟಿಂದ ನನಗೆ ಐಡಿಯಾ ಇರೋದ್ರಿಂದ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನಿಮಗೆ ಡೈರೆಕ್ಟು ಬಸ್ ಇದೆ. ಹಾಗೆ ದೇವಸ್ಥಾನದ ಹತ್ರ ಬಂದ್ವಿ ನಾವು, ತುಂಬ ಬೇಗನೆ ಬಂದಿದ್ವಿ, ಏಳು ಮುಕ್ಕಾಲು ಎಂಟು ಗಂಟೆ ಅಷ್ಟರಲ್ಲೆಲ್ಲ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ದೇವಸ್ಥಾನ ಅಂತಂದರೆ.
ಆ ಮೂರ್ತಿ ನೋಡೋದಕ್ಕೇ ಅಂತ ತುಂಬ ಜನ ಬರ್ತಾರೆ. ಹಾಗೆಯೇ ಇಲ್ಲಿ ಹೊಸಾದು ಟ್ಯಾಕ್ಟ್ರು ಮತ್ತು ಟೂ ವೀಲರು ಏನು ಗಾಡಿ ತೊಗೊಬಂದಿದ್ರು ಅದನ್ನೆಲ್ಲ ಪೂಜೆ ಕೂಡ ಮಾಡಿಸ್ತಾಯಿದ್ರು. ನಾವು ಹೋಗೋಷ್ಟರಲ್ಲೇ ಇಷ್ಟು ಜನ ಬಂದಿದ್ದಾರೆ. ಹಾಗೆಯೇ ನಾವು ಕೂಡ ಲೈನಲ್ಲಿ ನಿಂತ್ಕೊಂಡು ದರ್ಶನ ಮಾಡಿದ್ವಿ. ನಾನು ಒಂದೊಂದ್ಸಲ ಇನ್ಸ್ಟಾಗ್ರಾಮಲ್ಲಿ ನೋಡ್ತಿದ್ದೆ ಈ ದೇವಸ್ಥಾನನ, ಎಷ್ಟು ರಶ್ ಇದೆ ಹಂಗೆ ಹಿಂಗೆ ಅಂತ. ಲೆಕ್ಕಿಲಿ ನಾವು ಬಂದ ದಿವಸ ರಶ್ ಇಲ್ಲ. ಸ್ವಲ್ಪ ರಶ್ ಇದ್ದರೆ ನಮ್ಮ ಮನೆಯವ್ರಿಗೆ ಆಗೋದಿಲ್ಲ, ಈ ರಶಲ್ಲೆಲ್ಲ ಹೋಗ್ಬೇಕಾ ಅಂತೇಳಿ ಅಂತಿರ್ತಾರೆ. ಹಾಗೆಯೇ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಲ್ಲಿ ಬಂದ ತಕ್ಷಣ ಇಲ್ಲಿ ಉಪ್ಪು ಗೆ ಪೂಜೆ ಮಾಡಿ ಎಲ್ಲ ಸುರಿತಾಯಿದ್ರು. ಮತ್ತು ತೆಂಗಿನಕಾಯಿ ಎಲ್ಲ ಕಟ್ತಾರೆ. ಮತ್ತು ಇಲ್ಲಿ ರಾಮ್ ಕಲ್ಲು ಅಂತ ಕೂಡ ಒಂದಿದೆ. ಬಸವನ್ನ ಒಳಗಡೆ ಕೂಡಾಕ್ಬಿಟ್ಟಿದ್ರು, ಯಾಕಂದರೆ ಇನ್ನೂ ಬೆಳಗಿನ ಜಾವ ಎಂಟು ಗಂಟೆ ಅಲ್ವಾ, ಹೊರಗಡೆ ಏನು ತಂದಿರಲಿಲ್ಲ. ಇಲ್ಲಿ ಬಸವ ಕೂಡ ಇದೆ. ಹಾಗೆ ಇದನ್ನ ಮೇಲ್ಗಡೆಗೆ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲೆಲ್ಲ ತೆಂಗಿನಕಾಯಿ ತುಂಬಾನೇ ತೆಂಗಿನಕಾಯಿ ಕಟ್ಟಿದಾರಪ್ಪ. ದೇವಸ್ಥಾನ ಸುತ್ತಮುತ್ತ ಬರೀ ತೆಂಗಿನಕಾಯಿಯೇ ಇದ್ವು. ಅದನ್ನೆಲ್ಲ ಮುಗಿಸ್ಕೊಂಡು ಹಾಗೆ ಮೇಲ್ಗಡೆನೂ ಕೂಡ ತುಂಬ ಚೆನ್ನಾಗಿದೆ. ವಿಗ್ರಹದ ಕೆಳಗಡೆಯಿಂದನೇ ಬರುವಂಥದ್ದು, ನೋಡೋದಕ್ಕೆಲ್ಲ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಮದ್ದೂರು ಮೈಸೂರು ಕಡೆಗೆ ಬರ್ತಿದ್ವಿ. ಈಗ ರಾಘುಗೆ ಸ್ವಲ್ಪ ಮದ್ದೂರಲ್ಲಿ ಕೆಲಸ ಇರೋದ್ರಿಂದ, ಮದ್ದೂರಲ್ಲ mandya ದಲ್ಲಿ ಕೆಲಸ ಇರೋದ್ರಿಂದ mandya ಸೈಡು ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ಬೇಕಾದ್ರೆ ಇವತ್ತು ಗಾರ್ಮೆಂಟ್ಸ್ಗೆಲ್ಲ ಏನು ರಜೆ ಇಲ್ಲ ಅಲ್ವಾ, ಆಟೋದಲ್ಲೆಲ್ಲ ಹೋಗ್ತಾಯಿದ್ರು. ನಾನು ನೋಡ್ತಾ ಇದ್ದೆ, ಯಾಕಂದರೆ ನನಗೂ ಇದೇ ಎಕ್ಸ್ಪೀರಿಯೆನ್ಸ್ ಆಗ್ತಿತ್ತಲ್ವ. ಆವಾಗ ಆಟೋದಲ್ಲಿ ಹೋಗ್ಬೇಕಾದ್ರೇ ಊಟ ತಿನ್ಕೊಂಡು ಹೋಗೋದು. ಎಷ್ಟು ಜನ ನೋಡಿ, ಎಷ್ಟು ಅರಿಬರೀಲಿ ಕೆಲಸ ಮುಗಿಸಿ ಎಲ್ಲ ಆಟೋದಲ್ಲೇ ತಿಂಡಿ ತಿನ್ಕೊಂಡು ಹೋಗ್ತಾ ಇದ್ರು ಏಕ. ಹಾಗೆ mandya ದಲ್ಲಿ ಒಂದು ದೊಡ್ಡ ಗಣೇಶ ತೊಗೊಂಡು ಹೋಗ್ತಾಯಿದ್ರು. ತುಂಬ ದೊಡ್ಡದು ಅಂತಲೇ ಹೇಳ್ಬೋದು. ಇಲ್ಲಿ ವಿಡಿಯೋದಲ್ಲಿ ಹಂಗೆ ಕಾಣಿಸ್ತಾ ಇಲ್ಲ, ಸಿಕ್ಕಾಪಟ್ಟೆ ದೊಡ್ಡ ಗಣೇಶ. ಆ ಗಣೇಶನ welcome ಮಾಡೋದಕ್ಕೆ ನೋಡಿ ಎಷ್ಟು ಜನ ಕಾರು, ಟೂ ವೀಲರು, ಆಂಬುಲೆನ್ಸು ಎಲ್ಲದರಲ್ಲೂ ಹೋಗ್ತಾಯಿದ್ರು. ನನಗೆ ಅಂತೂ ನೋಡಿ ಒಂಥರ ಖುಷಿ ಆಯ್ತು, ಎಷ್ಟು ಚೆನ್ನಾಗಿದೆ ಗಣೇಶ, ಇಷ್ಟು ದೊಡ್ಡ ಗಣೇಶನ ಕೂರಿಸ್ತಾ ಇದ್ದಾರೆ ಅಂತ. ಇಷ್ಟು ದೊಡ್ಡ ಗಣೇಶನ ಕೂರಿಸ್ತಾರೆ, ಕೆಲವು ಕಡೆ ನೀರು ಪ್ರಾಬ್ಲಮ್ ಒಂದು ಗಣೇಶನ ಮುಳುಗ್ಸೋಕ್ಕೆ ಅಲ್ವಾ. ಹಾಗಾಗಿ ನೋಡಿಕೊಂಡು ಈಗ ರಾಘು ಆರ್ ಎಮ್ ಸಿ ಕಡೆಗೆ ಹೊರಟಿದ್ದಾರೆ. ಇದನ್ನ ಇದೊಂದು ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ. ನಾವು ಹತ್ತು ಹತ್ತುವರೆಗೆಲ್ಲ ಮೈಸೂರು ತಲುಪ್ಬಿಟ್ಟಿದ್ವಿ.
ಇಲ್ಲ.
ಹೌದಾ, ನನ್ನ ಮಗಳದೊಂದು ನಿದ್ದೆ ಆಯಿತು. ರಾಘುಗೆ mandya ಆರ್ ಎಮ್ ಸಿಲಿ ಏನೋ ಒಂದು ಸ್ವಲ್ಪ ಕೆಲಸ ಇತ್ತಂತೆ, ಅದಕ್ಕೆ ಹೋಗ್ತಿದ್ದಾರೆ. ಅವ್ರು ಬಂದಮೇಲೆ ಹೊರಡೋದು. ಆ ಕಡೆಯಿಂದ ಬರಬೇಕಾದ್ರೆ ಹೋಗಿ ಬ ಇಲ್ಲಿ ಮಾರ್ಕೆಟ್ ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇತ್ತು. ಬಟ್ ದೇವಸ್ಥಾನದಲ್ಲಿ ರಶ್ ಆಗಿಬಿಡುತ್ತೆ ಅಂತ ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಇವಾಗ ಆರ್ ಎಮ್ ಸಿಗೆ ಬಂದಿದ್ದಾರೆ.
ನಂಗೆ ದೋಸೆ ಕೊಡ್ಸಿ ಅಂದ್ರೆ ಕೊಡಿಸ್ಲಿಲ್ಲ ಗೊತ್ತಾ ಫ್ರೆಂಡ್ಸ್?
ಅಲ್ಲಿ ದೋಸೆ ತಿ ಇದ್ರ ಮದ್ದೂರಲ್ಲಿ ರಾಮಯ್ಯ ದೋಸೆ ಅಂತ ಅಲ್ಲಿ ಕೊಡಿಸಿ ಅಂತ ಕೇಳಿದ್ಲು.
ನೋಡಿ ಫ್ರೆಂಡ್ಸ್,
ಬಟ್ ಅಲ್ಲಿ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಆರ್ ಎಮ್ ಸಿಗೆ ಬರೋಕ್ಕೆ ಅಂತ ಹೇಳ್ಬಿಟ್ಟು ಬೇಗ ಬಂದ್ಬಿಟ್ರು. ಇವಾಗ ಹೋಗ್ತಾ ಏನಾದರೂ ತಿನ್ಕೊಂಡು ಹೋಗ್ತೀವಿ. ದೋಸೆ ಬೇಕಂತೆ.
ನಂಗೆ ಅಮ್ಮಯ್ಯ ಅಂದಿದ್ದು ಹೋಟ್ಲಲ್ಲಿ.
ಹ್ಞೂ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you, ಎಲ್ಲರಿಗೂ ಧನ್ಯವಾದಗಳು.